ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ.
ರೀತಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ. ನಾನು ಶ್ರೀ ಸಿದ್ಧಾರೂಢ ಆಶೀರ್ವಾದದಿಂದ, ಮೂರು ಸಾವಿರ ಮಠದ ಜಗದ್ಗುರುಗಳ, ಮೂರು ಸಾವಿರ ಮಠದ ಕರ್ತೃಗದ್ದಿಗೆ ಆಶೀರ್ವಾದದಿಂದ, ಮುರುಘಾ ಮಠದ ಸ್ವಾಮಿಗಳ ಮತ್ತು ಅಲ್ಲಿನ ಆಶಿ ಮಠದ ಆಶೀರ್ವಾದದಿಂದ ಮತ್ತು ಒಟ್ಟಾರೆ ಹುಬ್ಬಳ್ಳಿ ಧಾರವಾಡದಲ್ಲಿರುವಂಥ ಎಲ್ಲ ಪ್ರಮುಖ ಮಠಾಧೀಶರು ಎಲ್ಲರೂ ನನಗೆ ಹರಸಿದ್ದಾರೆ. ಅವರ ಒಂದು ಆಶೀರ್ವಾದನೂ ನನಗೆ ಇದು ಸಿಕ್ಕಿದೆ. ಮತ್ತು ಅದರ ಜೊತೆಗೆ ಸಾಕಷ್ಟು ಕೆಲಸಗಳು ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಆಗಿದೆ. ನಾನು ಜನರ ಜೊತೆಗೆ ಸಂಬಂಧವನ್ನು ಇಟ್ಟೀನಿ, ಕೆಲಸನೂ ಮಾಡಿದ್ದೇನೆ ಮೋದಿಯವರ ಆಶೀರ್ವಾದದಿಂದ. ಹೀಗಾಗಿ ಮೋದಿಯವರನ್ನ ಐದನೇ ಬಾ ಮೂರನೇ ಬಾರಿಗೆ ತರಲಿಕ್ಕೆ, ನನ್ನ ಐದನೇ ಬಾರಿಗೆ ಆರಿಸಲಿಕ್ಕೆ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆಯನ್ನು.
ಸರ್, ಯಾವಾಗ ಅಧಿಕೃತ ಪ್ರಚಾರ ಸರ್? ಅಧಿಕೃತವಾಗಿ ಪ್ರಚಾರಕ್ಕೆ ಯಾವಾಗ?
ಈಗ ಚಾಲೂ ನಾತು, ಈಗ ಪ್ರಚಾರನೇ ಇದು.
ಸರ್, ಈಗ ನಿಷ್ಠಾವಂತ ಕಾರ್ಯಕರ್ತರನ್ನು ಕಡೆಗಣಿಸಿದ್ದಾರೆ ಅಂತ ಈಶ್ವರಪ್ಪ, ಯಡಿಯೂರಪ್ಪನವರು ನಿಷ್ಠಾವಂತ ಕಾರ್ಯ ಕಾರ್ಯಕರ್ತರು ಕಡೆಗಣಿಸ್ತಾ ಇದ್ದಾರೆ.
ಇಲ್ಲ, ಅದು ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಅವ್ರಿಗೆ ಬೇಸರ ಆಗಿದೆ. ಆದರೆ ನನಗೆ ವಿಶ್ವಾಸ ಅದ. ನಾನು ಮೊನ್ನೆ ಅವ್ರಿಗೆ ಹೋದಾಗ ಮಾತಾಡೀನಿ. ನಮ್ಮ ರಾಷ್ಟ್ರೀಯ ನಾಯಕರು ಅವ್ರ ಜೊತೆಗೆ ಮಾತನಾಡಿ ಎಲ್ಲವೂ ಸರಿ ಹೋಗುತ್ತೆ.
ಸರ್, ಬಂಡಾಯ ಸಾಕಷ್ಟು ಸಾಧ್ಯತೆ ಇದೆ. ಯಾವ ರೀತಿ?
ಯಾವ ಬಂಡಾಯ ಹೇಳುದಿಲ್ಲ. ಈಗ ನೀವು ಮೊದಲೇ ಹೇಳಿ ಹೇಳಿ ಎಬ್ಬಿಸ್ಬೇಡ್ರಿ ಅಷ್ಟೇ.
ಸರ್ ಸರ್
ಸರ್ ಸ್ಟ್ಯಾಂಪಿಂದ ಆಗಿದ್ದು ಹೇಳ್ರಿ ಸರ್.
ಹಾಂ, ಮತ್ತು ಸಿದ್ಧಾರೂಢ ಮಠದ ಎಲ್ಲ ಟ್ರಸ್ಟಿಗಳು ಎಲ್ಲರೂ ನನ್ನ ಹತ್ರ ಬಂದಿದ್ದರು. ಒಂದು ಸಿದ್ಧಾರೂಢ ಸ್ವಾಮಿಗಳ ಒಂದು ಸ್ಟ್ಯಾಂಪ್ ಆಗಬೇಕು, ಸರ್ಕಾರದ ವತಿಯಿಂದ ಆಗ್ಬೇಕಂತ. ಅದನ್ನು ನಾವು ಸ್ಟ್ಯಾಂಪನ್ನು ರಿಲೀಸ್ ಮಾಡಲಿಕ್ಕೆ ನಮ್ಮ ಮಂತ್ರಿಗಳು ಅಧಿಕೃತವಾಗಿ ಎರಡು ದಿವಸದಿಂದ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಆದಷ್ಟು ಶೀಘ್ರ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮೊದಲು ಅದನ್ನು ರಿಲೀಸ್ ಮಾಡುವ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಇಲ್ಲಿ ಬೇರೆ ಬೇರೆ ಒಂದು ವಿಶೇಷವಾಗಿ ಪ್ರಸಾದ ಅಂಥೇಳಿ ನಮ್ಮದೊಂದು ಯೋಜನೆ, ಅದರಲ್ಲಿಯೂ ಸಹಾಯವನ್ನು ಕೇಳಿದ್ದಾರೆ. ಅದ್ರ ಬಗ್ಗೆಯೂ ನಮ್ಮ ಪ್ರಯತ್ನ ನಡೀತದೆ, ಆಗ್ತದಂತ ವಿಶ್ವಾಸ ಇದೆ.
ಸರ್, ಚುನಾವಣಾ ಬಾಂಡ್ ರಿಲೀಸ್ ಮಾಡೋಲ್ಲಿ ಬಿಜೆಪಿ ಭಾಳ ಹಿಂದೇಟ್ ಆಗ್ತದೆ. ಎಲ್ಲ ಒಂದ್ ಕಡೆ ಭ್ರಷ್ಟಾಚಾರಕ್ಕೆ ಇದು ಮಾಡ್ಕೊಂಡಿದ್ದಾರೆ.
ನೋಡ್ರಿ, ಅದು ಟೆಕ್ನಿಕಲಿ ಪ್ರಾಬ್ಲಮ್ ಇತ್ತು, ಅದನ್ನು ಕೋರ್ಟ್ನಾಗ ಎಕ್ಸ್ಪ್ಲೇನ್ ಮಾಡಿದ್ರು. ಅದ್ರ ಕೋರ್ಟ್ ಆರ್ಡರ್ ಕೊಟ್ಟ ಮೇಲೆ ಎಲ್ಲ ಎಲೆಕ್ಷನ್ ಕಮಿಷನ್ ಕೊಟ್ಟಿವಲ್ಲ, ಮತ್ತೇನದ ಹಿಂದೇಟೇನದ?
ಎಸ್ ಬಿ ಐ ಯಾಕೆ ಅವ್ರಿಗೇನೆ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ, ಪ್ರೆಷರ್ ತರಕತ್ತಾರೆ ಅವ್ರಿಗೆ
ಅಲ್ಲ, ಆಯ್ತು, ಮುಗೀತಲ್ಲ, ಕೊಟ್ಟಾಗಿದೆ, ಇನ್ನೇನು ಇನ್ಫ್ಲೂಯೆನ್ಸ್ ಮಾಡೋದು? ಅದು ಟೆಕ್ನಿಕಲಿ ಇಶ್ಯೂ ಇತ್ತು, ಆ ಕಾರಣಕ್ಕಾಗಿ ಕೇಳಿದ್ವಿ. ಆದರೆ ಸುಪ್ರೀಂ ಕೋರ್ಟು ಎಲ್ಲರೂ ಸುಪ್ರೀಂ ಕೋರ್ಟಿನ ಆದೇಶವನ್ನು ಮಾನ್ಯ ಮಾಡಲೇಬೇಕು, ಇಲ್ಲ ಅವ್ರು ಹೆಂಗಿದ್ದಂಗೆ ಕೊಡ್ರಿ ಅಂದ್ರೆ ಕೊಟ್ಟಿದ್ದಾರೆ.
ಸರ್, ಬೆಳಗಾವಿ
ಮಾಡ್ತಾರೆ, ಇಷ್ಟರಲ್ಲಿ ತೀರ್ಮಾನ ಮಾಡ್ತಾರೆ. ರಾಷ್ಟ್ರೀಯ ನಾಯಕರು ಹೆಸರಿದೆ ಮತ್ತು ಬೇರೆಯವ್ರುಗಳ ಹೆಸರು ಇದೆ.
ಸರ್, ಪ್ರಚಾರಕ್ಕೆ ಹೋದ
ನಮ್ಮ ರಾಷ್ಟ್ರೀಯ ನಾಯಕರು ಸೂಕ್ತ ನಿರ್ಣಯವನ್ನು ಮಾಡ್ತಾರೆ.
ಸರ್, ಪ್ರಧಾನಮಂತ್ರಿಗಳು ಹತ್ತೊಂಬತ್ತಕ್ಕೆ ಬರ್ತಾರೆ ಅಂತೇಳಿ ಏನೋ
ಇಲ್ಲ, ಅದು ಅದು ಸದ್ಯಕ್ಕೆ ಪೋಸ್ಟ್ಪೋನ್ ಆಗಿದೆ.
ಟಿ ಪಿ ಏನು ಸರ್ ಪೋಸ್ಟ್ಪೋನ್ ಆಗಿದೆ?
ಯಾಕಂದ್ರೆ ಇನ್ನು ಕ್ಯಾಂಡಿಡೇಟ್ಗಳದ್ದೆಲ್ಲ ಫೈನಲ್ ಮಾಡೋದು ಇರೋದ್ರಿಂದ ಹತ್ತೊಂಬತ್ತನೇ ಈಗ ಸದ್ಯಕ್ಕೆ ಪೋಸ್ಟ್ಪೋನ್.
ಹೋಗ್ಬೇಡ ಅಂತ ಹೇಳ್ರಿ ಸರ್, ನಾಲ್ಕು ಮಂದಿ ಬಾ ಅಂತ ಹೇಳ್ರಿ.
Yeah.